ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಆಶ್ರಯವೇ, ನನ್ನಾಧಾರವೇ, ನಿನಗೆ ನನ್ನಾರಾಧನೆ. ಆಶ್ರಯವೇ, ನನ್ನಾಧಾರವೇ, ನಿನಗೆ ನನ್ನಾರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಿನ್ನ ಆರಾಧನೆ ಮಾಡುವೆ. ನಾನು ಬದುಕಿರುವ ಕ್ಷಣವೆಲ್ಲ ನಿನ್ನ ಎಂದೆಂದು ಕೊಂಡಾಡುವೆ. ನನ್ನ ಉಸಿರಿರುವ ದಿನವೆಲ್ಲ ನಿನ್ನ ಆರಾಧನೆ ಮಾಡುವೆ. ನಾನು ಬದುಕಿರುವ ಕ್ಷಣವೆಲ್ಲ ನಿನ್ನ ಎಂದೆಂದು ಕೊಂಡಾಡುವೆ. ಆಶ್ರಯವೇ, ನನ್ನಾಧಾರವೇ, ನಿನಗೆ ನನ್ನಾರಾಧನೆ. ಆಶ್ರಯವೇ, ನನ್ನಾಧಾರವೇ, ನಿನಗೆ ನನ್ನಾರಾಧನೆ.
ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ಮತ್ತೊಂದು ಆವರ್ತಿ ಸತ್ಯ ಸತ್ಯಮೇ ಎಂಬುವಂಥ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತೇನೆ. ಇವತ್ತು ನಾವು ಧ್ಯಾನ ಮಾಡಲಿಕ್ಕಿರುವಂಥ ವಿಷಯ, ಯೇಸು ಕ್ರಿಸ್ತನು ದೇವರು ಎಂಬುದಾಗಿ ಎಲ್ಲಿ ಬೈಬಲ್ನಲ್ಲಿ ಸತ್ಯವೇದದಲ್ಲಿ ಎಲ್ಲಿ ಹೇಳಿದ್ದಾರೆ ಎಂಬುದಾಗಿ ಅನೇಕ ವ್ಯಕ್ತಿಗಳು ಪ್ರಶ್ನೆ ಮಾಡುವುದುಂಟು. ಅನೇಕರು ಹೇಳುವಂತೆ ಯೇಸು ಕ್ರಿಸ್ತನು ಮನುಷ್ಯ ಕುಮಾರನು ಎಂಬುದಾಗಿ ತನ್ನ ಬಗ್ಗೆ ಹೇಳಿಕೊಂಡಿದ್ದಾನೆ, ಯೇಸು ಕ್ರಿಸ್ತನು ಆ ದೇವಕುಮಾರನು ಎಂಬುದಾಗಿ ತನ್ನ ಬಗ್ಗೆ ಹೇಳಿಕೊಂಡಿದ್ದಾನೆ, ಯೇಸು ಕ್ರಿಸ್ತನು ಇನ್ನೂ ಇತರ ರೀತಿಯಲ್ಲಿ ಅವರಿಗೆ ತನ್ನ ಬಗ್ಗೆ ಹೇಳಿದ್ದಾನೆ ಎಂಬುದಾಗಿ ಅನೇಕರು ಹೇಳುವುದುಂಟು. ಆದರೆ ಯೇಸು ಕ್ರಿಸ್ತನು ದೇವರು, ಆತನು ನಾನೇ ದೇವರು, ನನ್ನನ್ನು ಆರಾಧನೆ ಮಾಡ್ರಿ ಎಂಬುದಾಗಿ ಎಲ್ಲಿ ಹೇಳಿದ್ದಾರೆ ಎಂಬುದಾಗಿ ಅನೇಕರು ಪ್ರಶ್ನೆ ಮಾಡುವುದುಂಟು. ಪ್ರಿಯರೇ, ಇವತ್ತು ಆ ಪ್ರಶ್ನೆಗೆ ಉತ್ತರವನ್ನ ಸತ್ಯವೇದದಲ್ಲಿ, ದೇವರ ವಾಕ್ಯದಲ್ಲಿ ನಾವು ಕಂಡುಕೊಳ್ಳೋಣ. ಹಾಗಾಗಿ ಅನೇಕ ವಾಕ್ಯಗಳನ್ನ ಸತ್ಯವೇದದಲ್ಲಿ ಯೇಸು ಕ್ರಿಸ್ತನು ತನ್ನ ಕುರಿತಾಗಿ ತನ್ನ ಬಗ್ಗೆ ಮಾತನಾಡಿರುವ ವಿಷಯಗಳನ್ನ ನಾವು ಧ್ಯಾನ ಮಾಡ್ಲಿಕ್ಕಿದ್ದೇವೆ. ಹಾಗಾಗಿ ನಾನು ಹೇಳುವಂತಹ ಎಲ್ಲಾ ವಾಕ್ಯಗಳನ್ನ ತಾವೆಲ್ಲರೂ ಕೂಡ ದಯವಿಟ್ಟು ಅದನ್ನ ತೆಗೆದು ಓದುವುದಾದರೆ ನಿಮಗೆ ಈ ಸತ್ಯಗಳು ಅರ್ಥ ಆಗ್ತದೆ. ಹಾಗಾದ್ರೆ ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು, ಯೇಸು ಕ್ರಿಸ್ತನು ಇದ್ದಂತ ಸಮಯದಲ್ಲಿ ಯೇಸು ಕ್ರಿಸ್ತನನ್ನ ದ್ವೇಷಿಸುವ ವ್ಯಕ್ತಿಗಳು ಯೇಸು ಕ್ರಿಸ್ತನನ್ನ ಹೇಗೆ ಅರ್ಥ ಮಾಡಿಕೊಂಡರು, ಅವರಿಗೆ ಯೇಸು ಕ್ರಿಸ್ತನ ಬಗ್ಗೆ ಏನ್ ಅರ್ಥ ಆಯಿತು, ಯೇಸು ಕ್ರಿಸ್ತನ ಮಾತಾಡುವ ಮಾತುಗಳು, ಯೇಸು ಕ್ರಿಸ್ತನು ನಡ ನಡೆಯುವಂತ ರೀತಿಯಿಂದ ಅವರಿಗೆ ಏನು ಅರ್ಥ ಆಯಿತು, ಯಾಕೆ ಅವರು ಯೇಸು ಕ್ರಿಸ್ತನನ್ನ ದ್ವೇಷಿಸಿದರು ಎಂಬುದಾಗಿ ನಾವು ನೋಡಿಕೊಳ್ಳೋಣ. ಮೊದಲನೇದಾಗಿ ನಿಮ್ಮ ಗಮನವನ್ನ ದಯವಿಟ್ಟು ನೀವು ಓದುವುದಾದ್ರೆ ಯೋಹಾನನು ಬರೆದಂತ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತ ಮೂರು ವಚನವನ್ನ ನೀವು ಓದುವುದಾದ್ರೆ ನಿಮಗೆ ಅರ್ಥ ಆಗ್ತದೆ. ನೋಡ್ರಿ, ಯೇಸು ಕ್ರಿಸ್ತನು ಒಂದು ಸಮಯದಲ್ಲಿ ಅವರಿಗೆ ಯಹೂದ್ಯರಿಗೆ ಕೇಳ್ತಾ ಇದ್ದಾರೆ, ನನ್ನನ್ನ ಯಾವ ಕಾರಣದಿಂದ ನೀವು ಕಲ್ಲನ್ನ ಎಸೆದು ಕೊಲ್ಲಬೇಕೆಂಬುದಾಗಿದ್ದೀರಿ ಎಂಬುದಾಗಿ ಕೇಳುವಾಗ ಯಹೂದ್ಯರು ಹೇಳ್ತಾ ಇದ್ದಾರೆ, ನೀನು ಮಾಡಿರೋ ಒಳ್ಳೆ ಕಾರ್ಯಗಳಿಗೋಸ್ಕರ ನಾವು ನಿನ್ನನ್ನ ಕೊಲ್ಲುತ್ತಾ ಇಲ್ಲ ಅಥವಾ ಕೊಲ್ಲಬೇಕೆಂಬುದಾಗಿ ಕಲ್ಲುಗಳನ್ನ ತೆಗೆದುಕೊಂಡಿಲ್ಲ, ಆದರೆ ನೀನು ದೈವ ದೂಷಣೆಯನ್ನ ಮಾಡ್ತಾ ಇದೀಯಾ, ನೀನು ಮನುಷ್ಯನಾಗಿದ್ದು ನಿನ್ನನ್ನ ದೇವರೆಂಬುದಾಗಿ ಹೇಳಿಕೊಳ್ಳುತ್ತಾ ಇದೆಯಲ್ಲ, ಇದರ ನಿಮಿತ್ತವಾಗಿ ನಾವು ನಿನ್ನನ್ನ ಕಲ್ಲೆಸೆದು ಕೊಲ್ಲಬೇಕೆಂಬುದಾಗಿದ್ದೀವಿ. ಇನ್ನೂ ಒಂದು ವಾಕ್ಯ ಇದೆ, ಐದನೇ ಅಧ್ಯಾಯ, ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹದಿನೆಂಟನೇ ವಚನ. ನೋಡ್ರಿ, ಯೇಸುವನ್ನ ಶಿಲುಬೆಗೆ ಏರಿಸಲಿಕ್ಕೆ, ಯೇಸುವಿಗೆ ಮರಣದಂಡನೆಯನ್ನ ಕೊಡ್ಲಿಕ್ಕಾಗಿ ಅವರು ಹೇಳಿದಂತ ಕಾರಣ ಏನು ಗೊತ್ತಾ? ಈತನು ದೇವರ ಮಗನು ಎಂಬುದಾಗಿ ಹೇಳಿಕೊಂಡು ಇದ್ದಾನೆ ಎಂಬುದಾಗಿ. ಈಗ ನಾನು ಕೇಳುವಂತ ಪ್ರಶ್ನೆ, ಆತನ ಶತ್ರುಗಳಿಗೆ ಅಥವಾ ಆತನನ್ನ ದ್ವೇಷಿಸುವವರಿಗೆ ನಾನು ದೇವರು ಎಂಬುದಾಗಿ ಹೇಳಿದವರು ಯಾರು? ಯೇಸುಕ್ರಿಸ್ತನು ದೇವರು ಎಂಬುದಾಗಿ ಹೇಳಿದವರು ಯಾರು? ಯೇಸುಕ್ರಿಸ್ತನ ಮಾತುಗಳಿಂದ ಯೇಸುಕ್ರಿಸ್ತನು ಹೇಳಿದ್ದಲ್ಲದೆ ಅವರಿಗೆ ಹೇಗೆ ಅರ್ಥ ಆಯಿತು? ಸೊ ಪ್ರಿಯರೇ, ಇದರಿಂದ ತಿಳಿದು ಬರುವ ವಿಷಯ ಏನಂದ್ರೆ, ಯೇಸು ಕ್ರಿಸ್ತನು ಅವರಿಗೆ ಹೇಳಿದ್ದರು, ಅವರು ಆ ರೀತಿಯಾಗಿ ಅರ್ಥ ಮಾಡಿಕೊಂಡರು. ಅವರು ಆ ರೀತಿಯಾಗಿ ಅರ್ಥ ಮಾಡಿಕೊಂಡಿದ್ರಿಂದ ಅವರು ಕಲ್ಲುಗಳನ್ನ ತೆಗೆದುಕೊಂಡರು. ಯೋಹಾನ ಬರೆದ ಸುವಾರ್ತೆಯಲ್ಲಿ ನಾವು ಓದಿದ್ದೇವೆ ಹತ್ತು ಮೂವತ್ತ್ ಮೂರರಲ್ಲಿ, ನೀನು ಮನುಷ್ಯನಾಗಿದ್ದು ನಿನ್ನನ್ನ ದೇವರು ಆಗಿ ಮಾಡಿಕೊಂಡಿದ್ದೀಯಲ್ಲ ಎಂಬುದಾಗಿ. ಸೊ ಹಾಗಾದ್ರೆ ಯೇಸು ಕ್ರಿಸ್ತನು ಹೇಳದೆ ಇದು ಹೇಗೆ ಅವರಿಗೆ ಅರ್ಥ ಆಯ್ತು? ಶತ್ರುಗಳಿಗೆ ಹೇಗೆ ಅರ್ಥ ಆಯ್ತು? ಅಥವಾ ಆತನನ್ನು ದ್ವೇಷಿಸುವವರಿಗೆ ಹೇಗೆ ಅರ್ಥ ಆಯ್ತು? ಪ್ರಿಯರೇ, ಯೇಸು ಕ್ರಿಸ್ತನು ಅನೇಕ ಸಾರಿ ಹೇಳಿದ್ದಾರೆ, ನನ್ನ ತಂದೆ, ನನ್ನ ತಂದೆ ಎಂಬುದಾಗಿ. ಆ ನನ್ನ ತಂದೆ ಎಂಬುದಾಗಿ ಹೇಳುವಾಗ ಯಾರ ಕುರಿತಾಗಿ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾರೆ? ದಯವಿಟ್ಟು ಓದ್ರಿ. ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐವತ್ತ ನಾಲ್ಕನೇ ವಚನ. ನನ್ನನ್ನು ಮಹಿಮೆ ಪಡಿಸುವವನು ನನ್ನ ತಂದೆಯೇ, ನೀವು ಆತನನ್ನು ನಮ್ಮ ದೇವರು ಅನ್ನುತ್ತೀರಿ. ಹಾಗಾದ್ರೆ ಯೇಸು ಕ್ರಿಸ್ತನು ತಂದೆ ಎಂಬುದಾಗಿ ಕರೆಯುವಾಗ ಅದು ಯಾರ ಕುರಿತಾಗಿ ಮಾತನಾಡ್ತಾ ಇದ್ದಾರೆ? ಯಹೂದ್ಯರ ದೇವರಾಗಿರುವಂತ ಯಾಹುವೆ ಅಥವಾ ಎಲೋಹಿಮ್ ಅಥವಾ ಅಡೋನಾಯ್ ಎಂಬುವಂತ ಪದವನ್ನ ದೇವರಿಗೆ ಅವರು ಉಪಯೋಗಿಸುವ ಆ ಪದವನ್ನ, ಆ ಆ ವ್ಯಕ್ತಿಯನ್ನ ಆ ತಂದೆ ಎಂಬುದಾಗಿ ಯೇಸು ಕ್ರಿಸ್ತನು ಕರೀತಾ ಇದ್ದಾರೆ. ಹಾಗಾದ್ರೆ ಫಿಲಿಪ್ಪನು ಒಂದು ಸಾರಿ ಹೀಗೆ ಕೇಳ್ತಾನೆ, ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಎಂಟರಿಂದ ಒಂಬತ್ತು ವಚನಗಳು. ಫಿಲಿಪ್ಪನು, ಸ್ವಾಮಿ, ನಮಗೆ ತಂದೆಯನ್ನು ತೋರಿಸು, ನಮಗಷ್ಟೇ ಸಾಕು ಅಂದನು. ಯೇಸು ಅವನಿಗೆ, ಫಿಲಿಪ್ಪನೇ, ನಾನು ಎಷ್ಟು ದಿವಸ ನಿಮ್ಮ ಸಂಗಡ ಇದ್ದರೂ ನೀವು ಇನ್ನೂ ನನ್ನನ್ನು ಅರಿತುಕೊಳ್ಳಲಿಲ್ಲವೇ? ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ. ನನಗೆ ತಂದೆಯನ್ನು ತೋರಿಸು ಎಂದು ನೀನು ಹೇಳುವುದು ಹೇಗೆ? ಯೇಸುಕ್ರಿಸ್ತನು ಹೇಳಿ, ಫಿಲಿಪ್ಪನು ಯೇಸುಕ್ರಿಸ್ತನಿಗೆ ಕೇಳ್ತಾ ಇದ್ದಾನೆ, ಸ್ವಾಮಿ, ನಮಗೆ ತಂದೆಯನ್ನ ತೋರಿಸು, ಅಷ್ಟೇ ನಮಗೆ ಸಾಕು ಅಂತ ಹೇಳಿದಾಗ ಫಿಲಿಪ್ಪನಿಗೆ ಯೇಸುಕ್ರಿಸ್ತನು ಹೇಳ್ತಾ ಇದ್ದಾನೆ, ನನ್ನನ್ನು ನೋಡಿದವನು ತಂದೆಯನ್ನ ನೋಡಿದ್ದಾನೆ. ಒಂದು ಬದಲಾವಣೆ ಮಾಡಿ ನಾವು ಓದಬಹುದು ಇಲ್ಲಿ. ಯಾಕಂದ್ರೆ ಯೇಸುಕ್ರಿಸ್ತನು ತಂದೆ ಎಂಬುದಾಗಿ ಕರೆಯುವಂಥದ್ದು ಯಹೂದ್ಯರು ದೇವರು ಎಂಬುದಾಗಿ ಕರೆದಂತ ವ್ಯಕ್ತಿಯನ್ನ. ಹಾಗಾದ್ರೆ ಇಲ್ಲಿ ತಂದೆ ಎಂಬುದಾಗಿ ಕರೆಯುವಾಗ ಆ ತಂದೆಯ ಸ್ಥಾನದಲ್ಲಿ ದೇವರು ಎಂಬುದಾಗಿ ಓದುವುದಾದ್ರೆ ಹೇಗೆ ಅರ್ಥ ಆಗ್ತದೆ? ದಯವಿಟ್ಟು ಗಮನಿಸಿ. ಫಿಲಿಪ್ಪನು, ಸ್ವಾಮಿ, ನಮಗೆ ದೇವರನ್ನು ತೋರಿಸು, ನಮಗೆ ಅಷ್ಟೇ ಸಾಕು ಅಂದನು. ಯೇಸು ಅವನಿಗೆ, ಫಿಲಿಪ್ಪನೇ, ನಾನು ಇಷ್ಟು ದಿವಸ ನಿಮ್ಮ ಸಂಗಡ ಇದ್ದರೂ ನೀವು ಇನ್ನೂ ನನ್ನನ್ನು ಅರಿತುಕೊಳ್ಳಲಿಲ್ಲವೇ? ನನ್ನನ್ನು ನೋಡಿದವನು ದೇವರನ್ನು ನೋಡಿದ್ದಾನೆ. ನೋಡ್ರಿ, ತಂದೆ ಎಂಬುವಂತ ಪದ ಪದದ ಸ್ಥಳದಲ್ಲಿ ದೇವರು ಎಂಬುದಾಗಿ ಸೇರಿಸಿ ಓದುವುದಾದ್ರೆ ಹೀಗೆ ನಮ್ಗೆ ಅರ್ಥ ಆಗ್ತದೆ. ಹಾಗಾಗಿ ಯೇಸು ಕ್ರಿಸ್ತನು ಹೇಳಿದ್ದು, ನನ್ನನ್ನ ನೋಡಿದವನು ತಂದೆಯನ್ನ ನೋಡಿದ್ದಾನೆ.
ಹಾಗಾದ್ರೆ ಯೇಸು ಕ್ರಿಸ್ತನು ಯಾರು? ಯೇಸು ಕ್ರಿಸ್ತನು ದೇವರು. ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹದಿನೆಂಟನೇ ವಚನ. ಈ ಮಾತನ್ನು ಹೇಳಿದ್ದರಿಂದ ಆತನು ಸಬ್ಬತ್ ದಿನವನ್ನು ಅಲಕ್ಷ್ಯ ಮಾಡ ಮಾಡಿದ್ದಲ್ಲದೆ ದೇವರನ್ನು ತನ್ನ ತಂದೆ ಎಂದು ಹೇಳಿ ತನ್ನನ್ನು ದೇವರಿಗೆ ಸರಿಗಟ್ಟಿ ಕೊಂಡನೆಂದು ಯಹೂದ್ಯರು ಆತನನ್ನು ಕೊಲ್ಲುವುದಕ್ಕೆ ಮತ್ತಷ್ಟು ಪ್ರಯತ್ನ ಮಾಡಿದರು. ನೋಡ್ರಿ, ಈ ಕಾರಣದಿಂದ, ಅಂದರೆ ಯೇಸು ತನ್ನನ್ನು ದೇವರಾಗಿ ಮಾಡಿಕೊಳ್ಳುತ್ತಾ ಇರುವ ಕಾರಣದಿಂದ ಅವರು ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟರು ಪ್ರಿಯರೇ. ಹೀಗಾದ್ರೆ ಯೇಸು ಕ್ರಿಸ್ತನು ದೇವರು ಅಂತ ಹೇಳಿ ಅವರಿಗೆ ಅರ್ಥ ಆಗಲಿಲ್ವಾ? ಅರ್ಥ ಆಯ್ತು. ಯೇಸು ಕ್ರಿಸ್ತನು ದೇವರೆಂಬುದಾಗಿ ಅವರು ತಿಳಿದುಕೊಂಡ್ರ? ತಿಳಿದುಕೊಂಡರು. ಯಾವ ರೀತಿಯಾಗಿ? ಆತನ ಬಾಯಿಂದ ಹೊರಟಂತ ಮಾತುಗಳ ನಿಮಿತ್ತವಾಗಿ. ಯೋಹಾನನ್ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐವತ್ತ ಎಂಟನೇ ವಚನ. ಯೋಹಾನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐವತ್ತ ಎಂಟನೇ ವಚನ. ಅಬ್ರಹಾಮನನ್ನು ನೋಡಿದ್ದೀಯಾ ಅಂದಾಗ ಯೇಸು, ನಿಮಗೆ ನಿಜವಾಗಿ ಹೇಳುತ್ತೇನೆ, ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚೆಯಿಂದಲೂ ನಾನು ಇದ್ದೇನೆ ಅಂದನು. ನೋಡ್ರಿ ಎಂಥ ಮಾತು. ಅಬ್ರಹಾಮನನ್ನು ನೋಡಿದೀಯಾ ಅಂದಾಗ ಯೇಸು, ನಿಮಗೆ ನಿಜವಾಗಿ ಹೇಳುತ್ತೇನೆ, ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚೆಯಿಂದಲೂ ನಾನು ಇದ್ದೇನೆ ಅಂದನು. ಎಂಥ ಮಾತು, ಎಂಥ ಮಾತು. ಯೇಸುಕ್ರಿಸ್ತನ ಬಾಯಿಂದ ಹೊರಟಂತ ಮಾತು. ಯೇಸುಕ್ರಿಸ್ತನು ಹೇಳಿದ್ರು, ಅಬ್ರಹಾಮನು ನನ್ನ ದಿನಗಳನ್ನ ನೋಡ್ಬೇಕೆಂಬುದಾಗಿ ತುಂಬಾ ಆಸೆ ಪಟ್ಟಿದ್ದಾನೆ ಹಾಗೂ ನೋಡಿದ್ದಾನೆ ಎಂಬುದಾಗಿ ಯೇಸುಕ್ರಿಸ್ತನು ಹೇಳುವಾಗ ಅವರು ಕೇಳ್ತಾರೆ, ಇನ್ನೂ ನಿನ್ನ ವಯಸ್ಸು ಐವತ್ತು ಕೂಡ ಆಗಲಿಲ್ಲ, ನೀನು ಹೇಗೆ ಹೇಳ್ತಾ ಇದ್ದೀಯಾ ಅಬ್ರಹಾಮನನ್ನ ನೋಡಿದ್ದೀಯಾ ಅಂತ ಹೇಳಿ ಅವರು ಕೇಳಿದಾಗ ಯೇಸುಕ್ರಿಸ್ತನು ಹೇಳ್ತಾ ಇದ್ದಾರೆ, ನಿಮಗೆ ನಿಜವಾಗಿ ಹೇಳುತ್ತೇನೆ, ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚೆ ನಾನು ಇದ್ದೇನೆ ಎಂಬುದಾಗಿ. ಅದರ ಅರ್ಥ ಏನು? ಈ ಮಾತುಗಳನ್ನ ಹೇಳುವಾಗ ಶಾರೀರಿಕವಾಗಿ ಯೇಸುಕ್ರಿಸ್ತನಿಗೆ ಸುಮಾರು ಮೂವತ್ತು ಮೂವತ್ತು ಮೂರು ಅಥವಾ ಮೂವತ್ತೆರಡು ವರ್ಷಗಳು ಆ ಸಮಯದಲ್ಲಿ ಆಗಿರಬಹುದು. ಆದ್ರೆ ಯೇಸುಕ್ರಿಸ್ತನು ಹೇಳ್ತಾ ಇದ್ದಾನೆ, ಅಬ್ರಹಾಮನು ಹುಟ್ಟುವುದಕ್ಕಿಂತ ಮುಂಚೆ. ಅಂದ್ರೆ ಅಬ್ರಹಾಮನ ಕರೆದಂತ ದೇವರು ಯಾರು? ಆತನು ಈತನೇ. ಅದು ಯಾರಿಗೆ ಅರ್ಥ ಆಯ್ತು ಗೊತ್ತಾ? ಅಲ್ಲಿದ್ದಂತ ತನ್ನ ಶತ್ರುಗಳಿಗೆ ಅರ್ಥ ಆಯ್ತು. ಹಾಗಾದ್ರೆ ಅವ್ರು ಏನ್ ಮಾಡಿದ್ರು? ಅವ್ರು ಏನ್ ಮಾಡಿದ್ರು ಓದಿಕೊಳ್ಳೋಣ ಪ್ರಿಯರೇ. ಅವರು ಈ ಮಾತನ್ನ ಕೇಳಿದ ಕೂಡಲೇ ಕಲ್ಲುಗಳನ್ನ ತೆಗೆದುಕೊಂಡ್ರು. ಯಾಕೆ? ಆತನನ್ನ ಕೊಲ್ಲಲಿಕ್ಕಾಗಿ.
ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಹಾಕಿದಂತ ಮಹಾ ದೊಡ್ಡ ಕಾರಣ ಏನಂದ್ರೆ, ಯೇಸು ಕ್ರಿಸ್ತನು ತನ್ನನ್ನ ದೇವರನ್ನಾಗಿ ಮಾಡಿಕೊಳ್ಳುತ್ತಾ ಇದ್ದಾನೆ, ತನ್ನನ್ನ ದೇವರು ಎಂಬುದಾಗಿ ಹೇಳಿಕೊಳ್ಳುತ್ತಾ ಇದ್ದಾನೆ ಎಂಬುವಂತ ಕಾರಣದ ನಿಮಿತ್ತವಾಗಿ. ಈಗ ಹೇಳ್ರಿ ಪ್ರಿಯರೇ, ಯೇಸು ಕ್ರಿಸ್ತನು ತನ್ನನ್ನ ದೇವರು ಎಂಬುದಾಗಿ ಹೇಳಿಕೊಳ್ಳಲಿಲ್ವಾ? ಹೇಳಿಕೊಂಡನು, ಖಂಡಿತವಾಗ್ಲೂ ಹೇಳಿಕೊಂಡನು. ಈ ಎಲ್ಲಾ ವಾಕ್ಯಗಳನ್ನ ನಾವು ಪರಿಶೋಧನೆ ಮಾಡುವುದಾದ್ರೆ ನಮಗೆ ಸ್ಪಷ್ಟವಾಗಿ ತಿಳಿದು ಬರ್ತದೆ. ಅದು ಮಾತ್ರವಲ್ಲ, ಯೇಸು ಕ್ರಿಸ್ತನು ಹೇಳಿದ್ದಾರೆ, ನೀವು ನನ್ನನ್ನು ನಂಬುತ್ತಿಲ್ಲ, ಆದರೆ ನಾನು ಮಾಡುವ ಕ್ರಿಯೆಗಳನ್ನಾದರೂ ನೋಡಿ ನೀವು ನಂಬಿರಿ ಎಂಬುದಾಗಿ. ನನ್ನ ಮಾತುಗಳಿಂದ ನೀವು ನಂಬುತ್ತಾ ಇಲ್ಲ. ಹಾಗಾದ್ರೆ ಯೇಸು ಕ್ರಿಸ್ತನು ಹೇಳುವಂತ ಪ್ರತಿಯೊಂದು ಮಾತು ಅವ್ರಿಗೆ ಅರ್ಥ ಆಗಬೇಕು ಎಂಬುದಾಗಿ ಆಡಿದಂತ ಮಾತುಗಳೇ. ಅದು ಆತನನ್ನ ದ್ವೇಷಿಸುವವರು, ಆತನ ಶತ್ರುಗಳಿಗೆ ಅದು ಅರ್ಥ ಆಯ್ತು. ಇವತ್ತು ಅನೇಕರು ಈ ವಾಕ್ಯಗಳನ್ನ ಕೇಳದೆ ಓದದೆ ಅಜ್ಞಾನದಿಂದ ಹೇಳುವಂತ ಮಾತದು ಏನು ಗೊತ್ತಾ? ಯೇಸು ಕ್ರಿಸ್ತನು ದೇವರು ಎಂಬುದಾಗಿ ಎಲ್ಲಿ ಹೇಳಿದ್ದಾರೆ ಬೈಬಲಲ್ಲಿ? ಸೊ ಹಾಗಾಗಿ ಯೇಸು ಕ್ರಿಸ್ತನು ಖಂಡಿತವಾಗ್ಲೂ ಹೇಳಿದ್ದಾನೆ. ಈ ವಾಕ್ಯಗಳನ್ನ ಅವರು ಓದುವುದಾದ್ರೆ ಖಂಡಿತವಾಗ್ಲೂ ಅವ್ರಿಗೆ ಅರ್ಥ ಆಗ್ತದೆ. ಅದು ಮಾತ್ರವಲ್ಲ, ಇನ್ನೂ ಒಂದು ಪ್ರಶ್ನೆಯನ್ನ ಅವರು ಹೇಳ್ತಾರೆ. ಯೇಸು ಕ್ರಿಸ್ತನು ದೇವರು ಅಂತ ಹೇಳಿದ್ದು, ಆದರೆ ಯೇಸು ಕ್ರಿಸ್ತನು ನನ್ನನ್ನು ಆರಾಧನೆ ಮಾಡಿ ಅಂತ ಎಲ್ಲಿ ಹೇಳಿದ್ದಾರೆ ಎಂಬುದಾಗಿ. ಖಂಡಿತವಾಗ್ಲೂ ವಾಕ್ಯವಿದೆ, ಓದ್ರಿ. ಯೋಹಾನನು ಬರೆದಂತ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನ. ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನ. ಇದರ ಅರ್ಥ ಏನು? ಗೌರವ, ಮಾನ, ಮರ್ಯಾದೆ, ಆರಾಧನೆ. ಯೇಸುಕ್ರಿಸ್ತನು ಹೇಳ್ತಾ ಇದ್ದಾರೆ, ತಂದೆಗೆ ಯಾವ ರೀತಿಯಾಗಿ ಮಾನವನ್ನ ಕೊಡ್ತೀರಿ, ತಂದೆಗೆ ಯಾವ ರೀತಿಯಾಗಿ ಗೌರವವನ್ನ ಕೊಡ್ತೀರಿ, ತಂದೆಗೆ ಯಾವ ರೀತಿಯಾಗಿ ಆರಾಧನೆಯನ್ನ ಕೊಡ್ತೀರಿ, ಅದೇ ತರ ಮಗನಿಗೂ ಕೂಡ ಗೌರವವನ್ನ ಮಾನವನ್ನ ಕೊಡಬೇಕು ಎಂಬುದಾಗಿ ದೇವರು ಇಚ್ಛಿಸುತ್ತಾನೆ. ಪ್ರಿಯರೇ, ಇಂಗ್ಲಿಷ್ ಭಾಷಾಂತರದಲ್ಲಿ ನೀವು ನೋಡುವುದಾದ್ರೆ ಅಲ್ಲಿ ಹಾನರ್ ಎಂಬುದಾಗಿ ಬರೆದಿದೆ. ಹಾನರ್ ಅಂದ್ರೆ ಗೌರವವನ್ನ ಕೊಡುವಂಥದ್ದು, ಹಾನರ್ ಅಂದ್ರೆ ಆರಾಧನೆಯನ್ನ ಮಾಡುವಂಥದ್ದು, ಹಾನರ್ ಅಂದ್ರೆ ಭಯಭಕ್ತಿಯನ್ನ ತೋರಿಸುವಂಥದ್ದು. ಈಗ ಒಂದು ಸ್ವಲ್ಪ ಬದಲಾವಣೆಯನ್ನ ಮಾಡಿ ಓದೋಣ. ಮಾನ ಅನ್ನುವಂಥ ಆ ಶಬ್ದದ ಹತ್ರ ಆರಾಧನೆ ಅಥವಾ ಆ ಆರಾಧನೆ ಅನ್ನುವಂಥ ಪದವನ್ನ ಇಟ್ಟು ನಾವು ಓದುವುದಾದ್ರೆ ನಮ್ಗೆ ಹೇಗೆ ಅರ್ಥ ಆಗ್ತದೆ?
ಎಲ್ಲರೂ ತನಗೆ ಆರಾಧನೆ ಮಾಡುವ ಪ್ರಕಾರವೇ ಮಗನಿಗೂ ಆರಾಧನೆ ಮಾಡಬೇಕೆಂದು ತಂದೆಯು ಇಚ್ಛಿಸುತ್ತಾನೆ. ಮಗನಿಗೆ ಆರಾಧನೆ ಮಾಡುವವನು ತನ್ನನ್ನು ಕಳಿಸಿದ ತಂದೆಗೂ ಆರಾಧನೆ ಮಾಡಿದ್ ಮಾಡುವವನಾಗಿದ್ದಾನೆ. ನೋಡ್ರಿ, ಅರ್ಥ ಆಗ್ತಾ ಇದೆಯಲ್ಲ? ಯಾಕೆ ಇದು ಸುಮ್ಮನೆ ಆತನು ಹೇಳಲಿಲ್ಲ? ಯಾಕಂದ್ರೆ ಯೇಸು ಕ್ರಿಸ್ತನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಮತ್ತಾಯನ ಬರೆದಂತ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಹತ್ತನೇ ವಚನದಲ್ಲಿ ಈ ರೀತಿಯಾಗಿ ಓದ್ತೇವೆ. ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಯೇಸು ಅವನಿಗೆ, ಸೈತಾನನೇ, ನೀನು ತೊಲಗಿ ಹೋಗು, ನಿನ್ನ ದೇವರಾಗಿರುವ ಕರ್ತನಿಗೆ ಅಡ್ಡ ಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರೆದದೆ ಎಂದು ಹೇಳಿದನು. ಯೇಸು ಕ್ರಿಸ್ತನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಯಾವ ಮನುಷ್ಯನಿಗೂ ಆರಾಧನೆ ಮಾಡಬಾರ್ದು, ಯಾವ ಮನುಷ್ಯನಿಗೂ ತಲೆಬಾಗಬಾರ್ದು, ಯಾವ ಮನುಷ್ಯನಿಗೂ ದೇವರಿಗೆ ತೋರಿಸುವ ಗೌರವವನ್ನ, ಭಕ್ತಿಯನ್ನ, ಆರಾಧನೆಯನ್ನ, ಮಾನವನ್ನ ಯಾರಿಗೂ ತೋರಿಸಬಾರ್ದು ಎಂಬುದಾಗಿ ಯೇಸು ಕ್ರಿಸ್ತನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಈ ಮತ್ತಾಯನ ಬರೆದಂತ ಸುವಾರ್ತೆಯಲ್ಲಿ ಸೈತಾನನು ಆತನಿಗೆ ಹೇಳ್ತಾನೆ, ಈ ಲೋಕದ ಎಲ್ಲಾ ವೈಭವಗಳನ್ನು ಕ್ಷಣ ಮಾತ್ರದಲ್ಲಿ ತೋರಿಸಿ ಅವನು ಹೇಳ್ತಾನೆ, ನನ್ನ ಪಾದಕ್ಕೆ ಅಡ್ಡ ಬೀಳು, ನಾನು ಇವೆಲ್ಲವನ್ನ ನಿನಗೆ ಕೊಡ್ತೀನಿ. ಆಗ ಯೇಸು ಕ್ರಿಸ್ತನು ಹೇಳಿದಂತ ಮಾತಿದು. ಯೇಸು ಅವನಿಗೆ, ಸೈತಾನನೇ, ನೀನು ತೊಲಗಿ ಹೋಗು, ನಿನ್ನ ದೇವರಾಗಿರುವ ಕರ್ತನಿಗೆ ಅಡ್ಡ ಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂದು ಬರೆದಿದೆ ಎಂದು ಹೇಳಿದನು. ಹಾಗಾದ್ರೆ ಯೇಸು ಕ್ರಿಸ್ತನ ಪಾದಗಳಿಗೆ ಈ ಲೋಕದಲ್ಲಿ ಇದ್ದಾಗ ಯೇಸು ಕ್ರಿಸ್ತನ ಪಾದಗಳಿಗೆ ಅನೇಕರು ಬಂದು ಬಿದ್ದರು. ಪೇತ್ರನು ಒಂದು ದಿನ ನಿರಾಶೆಯಾಗಿ ಮೀನು ಸಿಗದೆ ದೋಣಿಯಲ್ಲಿರುವಾಗ ಯೇಸು ಕ್ರಿಸ್ತನು ಹೇಳಿದರು, ಆಳವಾದಂಥ ಸ್ಥಳಕ್ಕೆ ದೋಣಿಯನ್ನ ನಡೆಸು, ಆಗ ನಿನ್ನ ಬಲಗಡೆಯಲ್ಲಿ ಬಲೆಯನ್ನ ಹಾಕು ಎಂಬುದಾಗಿ ಹೇಳಿದಾಗ, ಬಲೆ ಹಾಕಿದಾಗ ಅಲ್ಲಿ ರಾಶಿ ರಾಶಿ ಮೀನುಗಳು ಸಿಕ್ಕಿದವು. ಆ ಮೀನುಗಳನ್ನ ಕಂಡಂತ ಪೇತ್ರನು ಯೇಸು ಕ್ರಿಸ್ತನ ಕಾಲಿಗೆ ಅಡ್ಡ ಬಿದ್ದು ಆತನು ಹೇಳ್ತಾನೆ, ಸ್ವಾಮಿ, ನಾನು ಪಾಪಾತ್ಮನು, ನನ್ನನ್ನ ಬಿಟ್ಟು ಹೋಗು. ಯೇಸು ಕ್ರಿಸ್ತನ ಕಾಲಿಗೆ ಬಿದ್ದಂತ ಪೇತ್ರನನ್ನ ನೋಡಿ ಯೇಸು ಸ್ವಾಮಿ ಹೇಳ್ತಾರೆ, ಭಯಪಡಬೇಡ, ನಿನ್ನನ್ನ ಮನುಷ್ಯನನ್ನ ಹಿಡಿಯುವ ಬೆಸ್ತನಾಗಿ ಮಾಡ್ತೇನೆ. ಪ್ರಿಯರೇ, ಯೇಸು ಕ್ರಿಸ್ತನು ಹೇಳಿಲ್ಲ, ಓ ನನ್ನ ಕಾಲಿಗೆ ಬೀಳ್ಬೇಡ, ನಾನು ಮನುಷ್ಯನೇ ಎಂಬುದಾಗಿ ಹೇಳಲಿಲ್ಲ. ಯೇಸು ಕ್ರಿಸ್ತನ ಕಾಲಿಗೆ ದೆವ್ವಗಳು ಬಂದು ಬಿದ್ದವು.
ಅವು ಯೇಸುಕ್ರಿಸ್ತನ ಹತ್ರ ಬಂದು ಹೇಳಿದವು, ಪರಾತ್ಪರನಾಗಿರುವಂಥ ದೇವರ ಮಗನೇ, ನಮ್ಮ ಗೊಡವೆ ನಿನಗೇಕೆ? ಕಾಲವು ಪರಿಪೂರ್ಣವಾಗದೇ ಆ ಇದ್ದಲ್ಲಿ ನಮ್ಮನ್ನ ಬಂದು ನಮಗೆ ಹಿಂಸೆಯನ್ನ ಕೊಡ್ಲಿಕ್ಕೆ ಬಂದಿದ್ದೀಯಾ ಎಂಬುದಾಗಿ ದೆವ್ವಗಳು ಆತನ ಕಾಲಿಗೆ ಬಿದ್ದವು. ಪ್ರಿಯರೇ, ಆರಾಧನೆ ಅನ್ನುವಂಥದ್ದು ಗೌರವ, ಮಾನ, ಮರ್ಯಾದೆ, ಭಕ್ತಿಯನ್ನ ತೋರಿಸುವಂಥದ್ದು ಅದು ದೇವರಿಗೆ ಮಾತ್ರ ಎಂಬುದಾಗಿ ಸ್ಪಷ್ಟವಾಗಿ ಯೇಸು ಕ್ರಿಸ್ತನಿಗೆ ಗೊತ್ತಿತ್ತು. ಆ ರೀತಿಯಾಗಿ ಜನರು ಬಂದು ಆತನ ಕಾಲಿಗೆ ಬೀಳುವಾಗ, ಆತನಿಗೆ ಭಕ್ತಿಯನ್ನ ತೋರಿಸುವಾಗ, ಅವರು ಮಾನವನ್ನ ಆತನಿಗೆ ಕೊಡುವಾಗ ಆತನು ಮೌನವಾಗಿಯೇ ಅದನ್ನ ಸ್ವೀಕರಿಸಿದನು. ಕುಷ್ಠರೋಗಿಗಳು ಆತನ ಬಳಿಯಲ್ಲಿ ಬಂದು ಕಾಲಿಗೆ ಬಿದ್ದರು. ಪ್ರಿಯರೇ, ಇಷ್ಟೊತ್ತು ನಾವು ಧ್ಯಾನ ಮಾಡ್ತಾ ಇರುವಂಥದ್ದೇನು? ಯೇಸು ಕ್ರಿಸ್ತನು ದೇವರು ಎಂಬುದಾಗಿ ಬೈಬಲ್ನಲ್ಲಿ ಅಥವಾ ಸತ್ಯವೇದದಲ್ಲಿ ಎಲ್ಲಿ ಹೇಳಿದ್ದಾರೆ ಎಂಬುವಂಥ ವಿಷಯವನ್ನ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಆತನ ಬಾಯಿಂದ ಹೊರಟಂತ ಮಾತುಗಳನ್ನೇ ನಾವು ಪರೀಕ್ಷೆ ಮಾಡಿದ್ದೇವೆ. ಆತನ ಶತ್ರುಗಳಿಗೆ ಅರ್ಥ ಆಯಿತು, ಈತನು ದೇವರೆಂಬುದಾಗಿ ಹೇಳಿಕೊಳ್ಳುತ್ತಾ ಇದ್ದಾನೆ ಎಂಬುದಾಗಿ. ಆತನನ್ನ ಹಿಂಸಿಸುವವರಿಗೆ, ಆತನನ್ನ ಹೀಯಾಳಿಸಿ ಮಾತನಾಡುವವರಿಗೆ, ಆತನನ್ನ ವಿರೋಧಿಸುವವರಿಗೆ ಅರ್ಥ ಆಯಿತು, ಈತನು ಮನುಷ್ಯನಾಗಿದ್ದು ತನ್ನನ್ನ ದೇವರಿಗೆ ಸಮನಾಗಿ ಮಾಡಿಕೊಳ್ಳುತ್ತಾ ಇದ್ದಾನೆ, ತನ್ನನ್ನ ದೇವರ ಮಗನೆಂಬುದಾಗಿ ಹೇಳಿಕೊಳ್ಳುಕೊಂಡು ದೇವರಿಗೆ ತನ್ನನ್ನ ಸರಿಗಟ್ಟುತ್ತಾ ಇದ್ದಾನೆ. ಪ್ರಿಯರೇ, ಯೇಸು ಕ್ರಿಸ್ತನು ಹೇಳದಿದ್ದರೆ ಅವರಿಗೆ ಹೇಗೆ ಅರ್ಥ ಆಗ್ತಾ ಇತ್ತು? ಅದು ಮಾತ್ರವಲ್ಲ, ನಾವು ನೋಡಿದ್ದೇವೆ, ಯೇಸು ಕ್ರಿಸ್ತನು ಆರಾಧನೆಯನ್ನ, ಮಾನವನ್ನ ಆತನು ಸ್ವೀಕರಿಸಿದನು. ತಂದೆಗೆ ಯಾವ ರೀತಿಯಾಗಿ ಮಾನವನ್ನ ಕೊಡ್ತಿರೋ ಮಗನಿಗೂ ಕೂಡ ಅದೇ ರೀತಿಯಾಗಿ ಮಾನವ ಎಲ್ಲರೂ ಕೊಡಬೇಕೆಂಬುದಾಗಿ ತಂದೆಯು ಇಚ್ಛಿಸುತ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದರೆ ಯೇಸುಕ್ರಿಸ್ತನು ನಿಜವಾದ ದೇವರು, ಜೀವ ಸ್ವರೂಪನಾಗಿರುವಂಥ ದೇವರು. ಹಾಗಿರುವುದರಿಂದ ಈ ಸಮಯದಲ್ಲಿ ನಿಮ್ಮ ಜೀವಿತವನ್ನ ಆ ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಡಿ. ನಿಮ್ಮ ಜೀವಿತವನ್ನ ಆತನಿಗೆ ಒಪ್ಪಿಸಿಕೊಡ್ರಿ. ಆತನೇ ದೇವರೆಂಬುದಾಗಿ ನಂಬುವುದಾದರೆ ನಿಮ್ಮ ಪಾಪಗಳು ತೊಳೆಯಲ್ಪಡ್ತವೆ, ನಿಮ್ಮ ಕಷ್ಟಗಳು ನೀಗಲ್ಪಡ್ತವೆ, ನೀವು ದೇವರ ಮಕ್ಕಳಾಗುತ್ತೀರಿ, ದೇವರು ನಿಮ್ಮ ತಂದೆಯಾಗುತ್ತಾನೆ. ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ ಹೇಳ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದ್ದಾರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ಇವರು ದೇವರಿಂದಲೇ ಹುಟ್ಟಿದವರು.
ಹಾಗಿರುವಾಗ ಯೇಸು ಕ್ರಿಸ್ತನನ್ನ ಅಂಗೀಕರ ಅಂಗೀಕರಿಸಲಿಕ್ಕೆ ನಿಮ್ಗೆ ಮನಸ್ಸಿದೆಯಾ? ಯೇಸು ಕ್ರಿಸ್ತನ ಅಂದರೆ ಆತನ ನಾಮದಲ್ಲಿ ನಂಬಿಕೆ ಇಡ್ಲಿಕ್ಕೆ ಮನಸ್ಸಿರುವುದಾದ್ರೆ, ಆತನೇ ದೇವರೆಂಬುದಾಗಿ ನೀವು ಒಪ್ಪಿಕೊಳ್ಳುವುದಾದ್ರೆ, ರೋಮ ಹತ್ತು ಹದಿಮೂರರಲ್ಲಿ ಹೇಳುತ್ತದೆ, ಆತನ ನಾಮವನ್ನ ಹೇಳಿಕೊಳ್ಳುವ ಪ್ರತಿಯೊಬ್ಬನಿಗೂ ರಕ್ಷಣೆಯಾಗುವುದು. ಯೇಸುವೇ ದೇವರು ಎಂಬುದಾಗಿ ಹೇಳಿಕೊಳ್ಳುವ ಪ್ರತಿಯೊಬ್ಬ ವ್ಯಕ್ತಿಗೂ ರಕ್ಷಣೆ ಆಗ್ತದೆ. ಆ ರಕ್ಷಣೆ ನಿಮಗೂ ಸಿಗಬೇಕಾದ್ರೆ ನಿಮ್ಮ ಜೀವಿತವನ್ನು ಯೇಸುಗೆ ಒಪ್ಪಿಸ್ಕೊಡ್ರಿ. ಏನೂ ಇಲ್ಲ, ಯೇಸುವೇ ನನ್ನ ಪಾಪಿ, ನನ್ನ ಪಾಪವನ್ನು ಕ್ಷಮಿಸು, ನನ್ನನ್ನು ನಿನ್ನ ಮಗನಾಗಿ ಮಗಳಾಗಿ ಸ್ವೀಕರಿಸು, ನನ್ನ ಹೃದಯಕ್ಕೆ ಬಾ, ನನ್ನಲ್ಲಿ ವಾಸ ಮಾಡು, ನೀನೇ ನಿಜವಾದ ದೇವರು ಎಂಬುದಾಗಿ ನಾನು ನಂಬುತ್ತೇನೆ. ನನ್ನ ಪಾಪಕ್ಕಾಗಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಮೃತ್ಯುಂಜಯನಾಗಿ ಎದ್ದು ಬಂದಿದ್ಯಾ ಎಂಬುದಾಗಿ ನಾನು ನಂಬುತ್ತೇನೆ ಎಂಬುದಾಗಿ ಈ ಸಣ್ಣ ಪ್ರಾರ್ಥನೆ ನೀವು ಮಾಡುವುದಾದ್ರೆ ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ, ನಿಮ್ಮ ಪಾಪಗಳನ್ನು ತೊಳೆಯುತ್ತಾನೆ, ನಿಮ್ಮನ್ನ ತನ್ನ ಮಗನಾಗಿ ಸ್ವೀಕರಿಸ್ತಾನೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.
Hallelujah.
ಸುಂದರ ರಕ್ಷಕನೇ, ನಿನ್ನ ವಂದಿತ ನಾಮವನೇ, ಕುಂದದೆ ಕೀರ್ತಿಸಿ ಎಂದಿಗೂ ಹಾಡುತ್ತ ಬಂದು ಭಜಿಪೆವಯ್ಯ, ಬಂದು ಭಜಿಪೆವಯ್ಯ. ಸುಂದರ ರಕ್ಷಕನೇ, ನಿನ್ನ ವಂದಿತ ನಾಮವನೇ, ಕುಂದದೆ ಕೀರ್ತಿಸಿ ಎಂದಿಗೂ ಹಾಡುತ್ತ ಬಂದು ಭಜಿಪೆವಯ್ಯ, ಬಂದು ಭಜಿಪೆವಯ್ಯ. ನರರೊಡಲೈ ಪತಿಯೇ, ನೀ ಪರಿಮಳ ವಾಸನೆಯೇ, ನರರೊಡಲೈ ಪತಿಯೇ, ನೀ ಪರಿಮಳ ವಾಸನೆಯೇ, ಧರಣಿಯ ಭಕ್ತರ ಸ್ಮರಣೆಗೆ ಯೋಗ್ಯ ನಿರುತವು ಸದ್ಗುರುವೇ, ನಿರುತವು ಸದ್ಗುರುವೇ. ಸುಂದರ ರಕ್ಷಕನೇ, ನಿನ್ನ ವಂದಿತ ನಾಮವನೇ, ಕುಂದದೆ ಕೀರ್ತಿಸಿ ಎಂದಿಗೂ ಹಾಡುತ್ತ ಬಂದು ಭಜಿಪೆವಯ್ಯ, ಬಂದು ಭಜಿಪೆವಯ್ಯ. ಸಾಯದ ನರವರನೇ, ನೀ ಗಾಯವ ಮಾಡಿಪನೇ, ಸಾಯದ ನರವರನೇ, ನೀ ಗಾಯವ ಮಾಡಿಪನೇ. ಮಾಯದ ಜಗದಲ್ಲಿ ನೀಯೇ ಮಗಾಶ್ರಯ, ಕಾಯು ವಿಮೋಚಕನೇ, ಕಾಯು ವಿಮೋಚಕನೇ, ಸುಂದರ ರಕ್ಷಕನೇ, ನಿನ್ನ ವಂದಿತ ನಾಮವನೇ. ಕುಂದದೆ ಕೀರ್ತಿಸಿ ಎಂದಿಗೂ ಹಾಡು ಬಂದು ಭಜಿಪೆವಯ್ಯ, ಬಂದು ಭಜಿಪೆವಯ್ಯ. ಪರಮದಯಾಕರನೇ, ನೀ ಧರಣಿಯ ಭಾಸ್ಕರನೇ. ಪರಮದಯಾಕರನೇ, ನೀ ಧರಣಿಯ ಭಾಸ್ಕರನೇ. ನರರಿಗೆ ಮಾರ್ಗವು ವರಗಳ ಮೂಲ, ಕರುಣೆಯ ಸಾಗರನೇ, ಕರುಣೆಯ ಸಾಗರನೇ, ಸುಂದರ ರಕ್ಷಕ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಾವು ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mathikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ಪ್ರಿಯರೇ, ಅವರು ಈ ಮಾತನ್ನ ಕೇಳಿದ ಕೂಡಲೇ ಕಲ್ಲುಗಳನ್ನ ತೆಗೆದುಕೊಂಡ್ರು. ಯಾಕೆ? ಆತನನ್ನ ಕೊಲ್ಲಲಿಕ್ಕಾಗಿ. ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಹಾಕಿದಂತ ಮಹಾ ದೊಡ್ಡ ಕಾರಣ ಏನಂದ್ರೆ ಯೇಸು ಕ್ರಿಸ್ತ.